ಧೌಲಿ ಎಕ್ಸ್ಪ್ರೆಸ್ ಸರಿಯಾಗಿ ಆರು ಗಂಟೆ ಐದು ನಿಮಿಷಕ್ಕೆ ಬಿಟ್ಟು ಏಳು ಹದಿನೈದು ಅಂತನ್ನುವಷ್ಟೊತ್ತಿಗೆ ಪುರಿ ಜಗನ್ನಾಥನ್ನ ತಲುಪಿತ್ತು. ನಾವು ಯಾವುದೇ ತರಹದ ಲಾಡ್ಜನ್ನು ಬುಕ್ ಮಾಡಿದ್ದಿಲ್ಲ, ಯಾವುದೇ ತರಹದ ವಾಹನದ ಸೌಕರ್ಯ ಇದೆ ಅಂತನ್ನೋದು ನಮ್ಗೆ ಗೊತ್ತಿದ್ದಿದ್ದಿಲ್ಲ. ನಾವು ಪುರಿ ಜಗನ್ನಾಥಕ್ಕೆ ಬಂದಿದ್ದು ಮೊದಲನೇ ಬಾರಿ. ಪುರಿ ಎರಡು ವಿಧವಾಗಿ ಭಾಗಗೊಂಡಿದೆ. ಒಂದು ದೇವಸ್ಥಾನದ ಸುತ್ತಲೂ, ಇನ್ನೊಂದು ಸಮುದ್ರ ದಂಡೆಯ ಸುತ್ತಲೂ. ನಾವು ಸಮುದ್ರ ದಂಡೆಯ ಸುತ್ತಲೂ ವಾಸ್ತವ್ಯವನ್ನು ಮಾಡಲು ನಿಶ್ಚಯಿಸಿದ್ವಿ. ಆ ರೀತಿಯಾಗಿ ನಿಶ್ಚಯ ಮಾಡಿದಾಗ ನಮಗೆ ಅಲ್ಲಿ ಎಲ್ಲಿ ರೂಮ್ ಸಿಗ್ತದೆ ಏನು ಎಂದು ಏನೂ ಮಾಹಿತಿ ಇದ್ದಿದ್ದಿಲ್ಲ. ರೂಮ್ ಚಾರ್ಜ್ ಎಷ್ಟಾಗ್ತದೆ, ಅಲ್ಲಿಯ ಆಟೋದವರು ಎಷ್ಟು ಚಾರ್ಜ್ ಮಾಡ್ತಾರೆ, ಇದು ಯಾವುದೂ ನಮಗೆ ಇದ್ದಿದ್ದಿಲ್ಲ, ಪರಿಚಯ ಇದ್ದಿದ್ದಿಲ್ಲ. ಆದರೆ ಸ್ಟೇಷನ್ನಿಂದ ಹೊರಗಡೆ ಬಂದ ತಕ್ಷಣ ನಮಗೆ ಜಗನ್ನಾಥ ದೇವರ ಅನುಗ್ರಹ ಅಂತನ್ನುವಂತೆ ಒಬ್ಬ ಒಳ್ಳೆಯ ಆಟೋ ಡ್ರೈವರ್ ಸಿಕ್ಕ. ನೂರು ರೂಪಾಯಿಗಳ ಒಂದು ಚಾರ್ಜನ್ನು ಚಾರ್ಜ್ ಮಾಡಿದ.
ನಮಸ್ಕಾರ ಎಲ್ರಿಗೂ, ಬಂದ್ ಮುಟ್ಟಿದ್ದೇವೆ ಪುರಿ ಜಗನ್ನಾಥ ಕ್ಷೇತ್ರಕ್ಕೆ. ಸೊ ಇದು ಜಗನ್ನಾಥ ಕ್ಷೇತ್ರ. ಸೊ ಈ ರೈಲ್ವೆ ಸ್ಟೇಷನ್ನಿನ ಎಂಡ್ ಇದು. ಸೊ ಭಾರತೀಯ ರೈಲ್ವೆ ಈ ಟ್ರ್ಯಾಕ್ ಬಂದು ಇಲ್ಲಿ ಎಂಡ್ ಆಗ್ತದೆ. ಇಲ್ಲಿಂದ ಮುಂದೆ ಯಾವ ಸ್ಟೇಷನ್ಗೂ ಹೋಗುದಿಲ್ಲ. ಯಾಕಂತಂದ್ರೆ ಜಗನ್ನಾಥ ಅವನ ಹತ್ರ ಬಂದ್ಮೇಲೆ ಮುಗಿದು ಹೋತು ಅಷ್ಟೇ, ಮತ್ ಬೇರೆ ಯಾವ ಸ್ಟೇಷನ್ಗೆ ಹೋಗೋ ಕಾರಣನೂ ಇಲ್ಲ. ಸೊ ಎಲ್ಲರ ಭಯವನ್ನ ಪರಿಸ್ತಕ್ಕಂತಹ ಜಗನ್ನಾಥನ ದಿವ್ಯ ದರ್ಶನಕ್ಕೆ ಅಣಿಯಾಗಿದ್ದೇವೆ ಪುರಿ ಜಗನ್ನಾಥ್ ಸ್ಟೇಷನ್ನಿಂದ. ಜಯ ಜಗನ್ನಾಥ್.
ಮುಂದೆ ಆಟೋದವನು ನಮ್ಮ ಒಂದೆರಡು ಲಗೇಜನ್ನು ಹಿಡ್ಕೊಂಡ. ನಾವು ಸರ್ವಾರ್ಥಗ ಎಲ್ಲೇ ಹೋದ್ರೂ ಸುದ್ದಾನು ನೀರನ್ನ ನಾವೇ ತೆಗೆದುಕೊಂಡು ಹೋಗ್ಬಿಡ್ತೇವೆ, ಅವಳಿಗೆ ಹೊರಗಡೆಯ ನೀರನ್ನ ಕುಡಿಸೋದೇ ಇಲ್ಲ.
ಏ ಲಗೇಜ್.
ಹೀಗೆ ಸರ್ವಾರ್ಥಗಳನ್ನ ನಾನು ಎತ್ತಿಕೊಂಡೆ, ನೀರಿನ ಕ್ಯಾನನ್ನು ಹಿಡ್ಕೊಂಡೆ. ನಮ್ಮ ಆಟೋದವನು ಆ ಲಗೇಜನ್ನು ಹಿಡ್ಕೊಂಡ. ನೂರು ರೂಪಾಯಿಯನ್ನ ಅವನು ಕೇಳಿದ್ದ. ಸರಿ ಅಂತ ಹೇಳಿ ನಾವು ಅದನ್ನ ಕೊಡ್ಲಿಕ್ಕೆ ಅಣಿಯಾದ್ವಿ. ಅವನು ನಮಗೆ ಸಮುದ್ರದ ಹತ್ತಿರ ಇರುವಂತಹ ಲಾಡ್ಜ್ಗಳಿಗೆ ಕರ್ಕೊಂಡು ಹೋದ. ಅಲ್ಲಿಯೇ ತಾನು ವೇಟ್ ಮಾಡ್ದ. ಅಲ್ಲಿ ನಾವು ಸ್ವಾಮಿನಾರಾಯಣರ ಒಂದು ಬ್ಯಾಪ್ಸ್ ಸ್ವಾಮಿನಾರಾಯಣ ಮಂದಿರದ ಒಂದು ದೇವಸ್ಥಾನದ ಚೌಲ್ಟ್ರಿಯಲ್ಲಿ ನಾವು ಉಳ್ಕೊಂಡ್ವಿ. ಅಲ್ಲಿ ಒಂದು ರೂಮಿಗೆ ಒಂದು ದಿನಕ್ಕೆ ಒಂದು ಸಾವಿರ ರೂಪಾಯಿ ಚಾರ್ಜ್ ಇತ್ತು. ಈ ರೀತಿಯಾಗಿ ನಾನು, ಸರ್ವಾರ್ಥ, ಶ್ರಾವಣಿ ಐದು ದಿನ ಅಲ್ಲಿ ಇರಲು ನಿಶ್ಚಯ ಮಾಡಿದ್ವಿ. ಒಂದು ಸಾವಿರ ರೂಪಾಯಿ ರೂಮ್ ಬಾಡಿಗೆ. ತುಂಬಾ ರೂಮು ಚೆನ್ನಾಗಿತ್ತು. ಅಲ್ಲಿಯೇ ನಮ್ಮ ವ್ಯವಸ್ಥೆ ಉಳಿದುಕೊಳ್ಳಲು ಇತ್ತು. ಈ ರೀತಿಯಾಗಿ ಜಗನ್ನಾಥ ದೇವರ ದರ್ಶನಕ್ಕೆ ನಾವು ಅಣಿಯಾದ್ವಿ. ಇದೇ ನಮ್ಮ ಜಗನ್ನಾಥ ದೇವರ ಪುರಿ ಜಗನ್ನಾಥ ಕರ್ಕೊಂಡು ಹೋಗುವಂತಹ ವಾಹನ.
ಸೊ ಆ ಜಗನ್ನಾಥ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಈ ವಾಹನವನ್ನ ಏರ್ತಾ ಇದ್ದೇವೆ. ಜಯ.
ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಜಗನ್ನಾಥನ ದರ್ಶನಕ್ಕೆ ಅವಕಾಶ ಇತ್ತು. ಹೀಗಾಗಿ ಮುಟ್ಟಿದ ತಕ್ಷಣ ಹೋಗಿ ರೂಮ್ ಮಾಡಿಕೊಂಡು ಜಗನ್ನಾಥನ ದರ್ಶನಕ್ಕೆ ಹೊರಟ್ವಿ.